ಕರ್ನಾಟಕ ಬ್ಯಾರಿ ಸೋಷಿಯಲ್ ಮತ್ತು ಕಲ್ಚರಲ್ ಫಾರ್ಮ್ ವತಿಯಿಂದ ಬ್ಯಾರಿ ಬಹುಭಾಷಾ ಸೌಹಾರ್ದ ಉತ್ಸವ ಏಪ್ರಿಲ್ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ನಡೆಯಲಿದ್ದು, ಇದರ ಪ್ರಮುಖ ಕಾರ್ಯಕ್ರಮವಾದ ಉದ್ಯೋಗ ಮೇಳದಲ್ಲಿ ದೇಶ ವಿದೇಶದ ನೂರಕ್ಕೂ ಅಧಿಕ ಕಂಪನಿಗಳು ಭಾಗವಹಿಸಲಿವೆ. ಪ್ರೆಸ್ ಕ್ಲಬ್ನಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಉತ್ಸವದ ಪ್ರಮುಖರಾದ ಜೆಎ ಬಾವಾ, ಉದ್ಯೋಗ ಮೇಳಕ್ಕಾಗಿ ಈಗಾಗಲೇ ಎರಡು ಸಾವಿರದ ಏಳ್ನೂರಕ್ಕೂ ಅಧಿಕ ಮಂದಿ ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ಐದು ಸಾವಿರಕ್ಕೂ ಅಧಿಕ ಮಂದಿ ಭಾಗವಹಿಸುವ ನಿರೀಕ್ಷೆ ಇದೆ ಎಂದರು. ಇನ್ನು ಏಪ್ರಿಲ್ ಹತ್ತೊಂಬತ್ತರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಮಂಗಳೂರಿನ ಕರಾವಳಿ ಉತ್ಸವ ಮೈದಾನದಲ್ಲಿ ಉದ್ಘಾಟನೆಗೊಳ್ಳಲಿದ್ದು, ಶೈಕ್ಷಣಿಕ ಹಾಗೂ ವೃತ್ತಿ ಮಾರ್ಗದರ್ಶನ, ವೈದ್ಯಕೀಯ ಮತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ಉದ್ಯಮಿಗಳ ಸಮಾಗಮವೂ ಕೂಡ ನಡೆಯಲಿದ್ದು, ವಿವಿಧ ಕ್ಷೇತ್ರದ ಸಾಧಕರಿಗೆ ಸನ್ಮಾನ ನಡೆಯಲಿದೆ ಎಂದು ಹೇಳಿದರು. ಉದ್ಯೋಗಾಕಾಂಕ್ಷಿಗಳನ್ನ ತಾಲೂಕು ಮಟ್ಟ ಹಾಗೂ ಶೈಕ್ಷಣಿಕ ನೆಲೆಯಲ್ಲಿ ಅವರಿಗೆ ಪೂರಕವಾದ ಉದ್ಯೋಗ ಒದಗಿಸುವಲ್ಲಿ ಕ್ರಮವನ್ನ ವಹಿಸಲಾಗುತ್ತದೆ. ಎಲ್ಲಾ ವರ್ಗದವರು ಭಾಗವಹಿಸಲು ಅವಕಾಶವನ್ನ ಕಲ್ಪಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಪ್ರತಿಭಾನ್ವಿತ ಆರುನೂರು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೂಡ ನಡೆಯಲಿದೆ ಎಂದು ಕಾರ್ಯಕ್ರಮದ ಸಂಯೋಜಕರಾದ ಫರ್ಜಾನಾ ಮಾಹಿತಿಯನ್ನ ನೀಡಿದರು. ಯುವಕರಿಗೆ ಭವಿಷ್ಯದ ಕುರಿತಾಗಿ ಮಾರ್ಗದರ್ಶನ ನೀಡುವ ಮತ್ತು ಇತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಏಪ್ರಿಲ್ ಇಪ್ಪತ್ತರಂದು ಸಂಜೆ ಏಳು ಗಂಟೆಗೆ ಸಮಾರೋಪ ಸಮಾರಂಭ ಕೂಡ ನಡೆಯಲಿದೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಹೈದರ್ ಪರ್ತಿಪಾಡಿ, ಸಂಶೀರ ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಪಕ್ಷದ ವಕ್ತಾರರು, ಪಕ್ಕದಲ್ಲಿ ನಮ್ಮ ಈ ಒಂದು ಸಮಿತಿಯ ಉಪಾಧ್ಯಕ್ಷರಾದಂಥ ಹೈದರ್ ಪರ್ತಿಪಾಡಿಯವರಿದ್ದಾರೆ. ಮತ್ತು ನಮ್ಮ ಇನ್ನೊಬ್ಬರು ನಮ್ಮ ಈ ಒಂದು ಇದರ ಸಂಸ್ಕೃತಿ ಕರ್ನಾಟಕ ಬ್ಯಾರೀಸ್ ಕಲ್ಚರಲ್ ಫೋರಮ್ನ ಪದಾಧಿಕಾರಿ ಕೂಡ ಸುವೆ ಮನ್ಸೂರ್ ಅವರಿದ್ದಾರೆ. ಇವರೆಲ್ಲ ಬೇರೆ ಬೇರೆ ಪದಾಧಿಕಾರಿಗಳು ಇವತ್ತು ನಮ್ಮನ್ನೆಲ್ಲ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಎಂಗೇಜ್ ಆಗಿದ್ದಾರೆ. ಅದಕ್ಕೆ ನಾನು ಸಂಕ್ಷಿಪ್ತವಾಗಿ ಈ ಕಾರ್ಯಕ್ರಮದ ಬಗ್ಗೆ ನಿಮಗೆ ತಮಗೆ ಹೇಳ್ತಾ ಇದ್ದೇನೆ. ಮೊದಲು ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹತ್ತುವರೆ ಗಂಟೆಗೆ ನಮ್ಮ ಉದ್ಘಾಟನಾ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮ ಆವತ್ತು ಬೇರೆ ಬೇರೆ ಸಮಾಜದ ಧರ್ಮಗುರುಗಳು, ಸಾಮಾಜಿಕ ಗಣ್ಯರು, ರಾಜಕೀಯ ನಾಯಕರುಗಳು ಕೂಡ ಅದರಲ್ಲಿ ಹಾಜರಿರ್ತಾರೆ. ಮತ್ತು ಬೇರೆ ಬೇರೆ ಕ್ಷೇತ್ರದ ಕಾರ್ಯಕ್ರಮಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎರಡು ದಿವಸ ಕಂಟಿನ್ಯೂಸ್ ನಡೀತಾ ಇದೆ. ನಾನು ಈಗಾಗಲೇ ಹೇಳಿದ ಪ್ರಕಾರ ಬೇರೆ ಬೇರೆ ಈ ಉದ್ಯೋಗ ಮೇಳ ಇರ್ಬೋದು, ಹಾಗೂ ಎಜುಕೇಷನ್ ಮೇಳ ಇರ್ಬೋದು, ಮೆಡಿಕಲ್ ಕ್ಯಾಂಪ್ ಇರ್ಬೋದು, ಇವನ್ನೆಲ್ಲ ಮಾಡ್ತಾಯಿದ್ದೇವೆ. ಜೊತೆಯಲ್ಲಿ ಈಗ ಜಾಬ್ ಮೇಳ ಬಹಳ ಜನರು ಬಹಳ ನಮ್ದು ಭಾಳ ಕಡಿಮೆ ಅವ ಸಮಯದ ಸಂದರ್ಭದಲ್ಲಿ ಸುಮಾರು ಈಗ ಎರಡು ಸಾವಿರದ ಏಳ್ನೂರು ಜನ ಜಾಬ್ ಸೀಕ್ ಸೀಕರ್ಸು ನೋಂದಣಿ ಮಾಡಿಕೊಂಡಿದ್ದಾರೆ. ಮತ್ತು ಒಂದು ಇನ್ನೂರು ನೂರು ಕಂಪನಿಗಿಂತ ಅಧಿಕ ದೇಶದ ಮತ್ತು ವಿದೇಶದಿಂದ ಕೂಡ ಕಂಪನಿಗಳು ಬರ್ತವೆ. ಅದರಲ್ಲಿ ಸುಮಾರು ಅವರ ಹೇಳಿದ ಪ್ರಕಾರ ಒಂದು ನಲ್ವತ್ತು ಸಾವಿರ ಜಾಬು ಅವರದ್ದು ವೇಕೆನ್ಸಿ ಇದೆ. ಇಲ್ಲಿ ಅದಕ್ಕೆ ಕ್ರಮಗಳಿದ್ದಾವೆ. ಅವ್ರು ವಿ ಸಿ ತೊಗೊಳ್ತ, ಅವ್ರದ್ದು ಎಲ್ಲ ಬಯೋಡಾಟಾ ತೊಗೊಳ್ತಾರೆ. ನಂತರ ಅವರ ಎಚ್ ಆರ್ ಮುಖಾಂತರ ಇಲ್ಲಿ ಸ್ಪಾಟಲ್ಲಿ ಎಷ್ಟು ಜನ ಸೆಲೆಕ್ಟ್ ಮಾಡ್ತಾರೆ ಅದನ್ನು ಮಾಡ್ತಾರೆ. ಜೊತೆಯಲ್ಲಿ ಆ ಒಂದು ಬಯೋಡಾಟಾ ತೊಗೊಂಡು ಅವ್ರಿಗೆ ಮುಂದೆ ಅವರಿಗೆ ಎಚ್ ಆರ್ ಮುಖಾಂತರ ಇಂಟರ್ವ್ಯೂ ಮಾಡಿಸ್ಕೊಂಡು ಅವ್ರಿಗೆ ಎಕ್ಸಾಮ್ ಮಾಡಿಕೊಂಡು, ಈಗ ಅಬ್ರಾಡಲ್ಲಿ ಬೇರೆ ಬೇರೆ, ದುಬೈಯಲ್ಲಿ ಬೇರೆ, ಅಬುಧಾಬಿಯಲ್ಲಿ ಬೇರೆ, ಬೇರೆ ಬೇರೆ ಪರೀಕ್ಷೆಗಳಿದೆ. ಆ ಪರೀಕ್ಷೆಯನ್ನು ತೇರ್ಗಡೆಯಾದವರಿಗೆ ಅಂಥ ಕೆಲಸವನ್ನು ಕೊಡುವಂಥ ವ್ಯವಸ್ಥೆ ಕೂಡ ಇದರಲ್ಲಿ ಆಗುತ್ತೆ. ಮತ್ತು ಸಾಧಾರಣ ನಮಗೆ ಹೇಳಿದ ಮಟ್ಟಿಗೆ ಅವರು ಕಂಪನಿಯವರು ಹದಿನೆಂಟು ಸಾವಿರದ ಜಾಸ್ತಿ, ಒಂದು ಲಕ್ಷ ಬೇಕಾದಷ್ಟು ಅವರ ಸಂಬಳ, ಹದಿನೆಂಟು ಸಾವಿರದ ಮಿನಿಮಮ್ ಸಂಬಳ. ಗಂಟೆ ಉದ್ಘಾಟನೆ ಆದ ನಂತರ ಕಂಟಿನ್ಯೂಸ್ ಆಗಿ ಇಪ್ಪತ್ತನೇ ತಾರೀಕು ಸಾಯಂಕಾಲ ತನಕ ಸಾಯಂಕಾಲ ಒಂದು ಸೌಹಾರ್ದ ಸಮಾರೋಪ ಸಮಾರಂಭ ಕೂಡ ನಡೆಯಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಬೇಕು ಅಂತ ತಮ್ಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ. ತಮ್ಮ ಸಹಕಾರ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡ ಸಹಕಾರ ಹಾಗೂ ಏನಾದ್ರು ಮಾರ್ಗದರ್ಶನ ಸೂಚನೆಗಳಿದ್ದರೂ ಕೂಡ ತಾವು ಕೊಡ್ಬೋದು ಅಂತ ಅಂತ ಈ ಮೂಲಕ ನಾನು ತಿಳಿಯಬಯಸ್ತಾ ಇದ್ದೇನೆ. ಮುಂದೆ ಕಾರ್ಯಕ್ರಮದ ವಿವರವನ್ನು ನಮ್ಮ ಫರ್ಜಾನಾ ಮೇಡಮ್ ಅವರು ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಬ್ಯಾರಿ ಸೋಷಿಯಲ್ ಮತ್ತು ಕಲ್ಚರಲ್ ಫೋರಂ ವತಿಯಿಂದ ನಡೆಯಲಿರುವಂತಹ ಹತ್ತೊಂಬತ್ತು ಇಪ್ಪತ್ತನೇ ಇದೇ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕಿನಂದು ನಡೆಯಲಿರುವಂತಹ ಈ ಒಂದು ಬ್ಯಾರಿ ಉದ್ದೇಶಿತ ಮತ್ತು ಬಹುಭಾಷಾ ಆ, ಒಂದ್- ಈ ಒಂದು ಫೆಸ್ಟಿವಲ್ ಏನಿದೆಯಲ್ಲ, ಇದರ ಒಂದು ಆ, ಅಂತಿಮ ಸ್ವರೂಪಕ್ಕೆ ಇನ್ನು ನಾಳೆ ನಾಡದ ಎರಡು ದಿವಸದಲ್ಲಿ ನಡೆಯಲಿದೆ. ಹಾಗಾಗಿ ಅ- ಅದಾಗಲೇ ಪ್ರಾಥಮಿಕ ಮಾಹಿತಿಯನ್ನು ನಾವು ಮೊದಲ ಒಂದು ಪ್ರೆಸ್ ಮೀಟ್ನಲ್ಲಿ ನಿಮಗೆ ನೀಡಿದ್ದೇವೆ. ಇದು ಅನ್- ಆ, ಕೊನೆಯ ಕ್ಷಣದ ಒಂದು ಪತ್ರಿಕಾಗೋಷ್ಠಿ ನಿಮ್ಮನ್ನು ಕರೆದು ಇದಕ್ಕೆ ಸಂಪೂರ್ಣವಾದ ಸಹಕಾರವನ್ನು ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ.